ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಯಾರೆಲ್ಲ ಯೂಟ್ಯೂಬಲ್ಲಿ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿರ್ತೀರಾ, ಸೊ ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ಮೇಲೆ ಸೊ ನಿಮಗೆ ಕೆಲವೊಂದಷ್ಟು ಎಕ್ವಿಪ್ಮೆಂಟ್ಸ್ಗಳು ಬೇಕಾಗುತ್ತೆ. ಲೈಕ್ Mic ಆಗ್ಬೋದು, Camera ಆಗ್ಬೋದು, ಸೊ ಈ ಥರ ಲೈಟ್ ಆಗ್ಬೋದು, ಈ ಥರ ಎಲ್ಲ ತುಂಬ ಏನೇನೋ ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಏನೇನೆಲ್ಲ ತಗೊಳ್ಬೇಕು ಆ್ಯಂಡ್ ನಾನು ಯಾವುದನ್ನು ಯೂಸ್ ಮಾಡ್ತಾಯಿದ್ದೀನಿ ನಿಮಗೂ ಅದನ್ನೇ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಅದರ ಪರ್ಚೇಸ್ ಲಿಂಕನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಸೊ ಅದರಿಂದ ನಿಮ್ಗೆ ಈಸಿ ಆಗುತ್ತೆ. ಸೊ ನೀವು ನಾನು ತೊಗೊಂಡಿದ್ದನ್ನೇ ನೀವು ತೊಗೊಂಡು ನಿಮ್ಮ ಒಂದು ಚಾನಲ್ಗೆ ನೀವು ಉಪಯೋಗಿಸ್ಕೊಂಡು ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಯೂಟ್ಯೂಬ್ ಮಾಡೋದಕ್ಕೆ ಏನೇನು ಪ್ರಾಡಕ್ಟ್ಸ್ಗಳು ಬೇಕು ಎಲ್ಲನೂ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನಾನು ಯೂಸ್ ಮಾಡ್ತಾ ಇರುವಂಥ ಪ್ರಾಡಕ್ಟ್ಸ್ಗಳೆಲ್ಲ ಏನೇನು ಯೂಸ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ ಅನ್ನೋದನ್ನ ಇವಾಗ ನಾನು ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಡೈರೆಕ್ಟು ನೀವು ನನ್ನ ಚಾನಲ್ನ ಓಪನ್ ಮಾಡ್ಕೊಳ್ಳಿ, ಆಯಿತಾ? ಸೊ ನನ್ನ ನನ್ನ ಒಂದು ಚಾನಲ್ನ ನೀವು ಓಪನ್ ಮಾಡಿಕೊಂಡು ಸೊ ಇಲ್ಲಿ ನಿಮಗೆ ಈ ಥರ ಬರುತ್ತೆ. ಇಲ್ಲಿ ನಿಮ್ಮ ಮೇಲ್ಗಡೆ ಓಮು ವೀಡಿಯೋಸು ಈ ಥರ ಎಲ್ಲ ಇರುತ್ತೆ. ಇಲ್ಲಿ ಲಾಸ್ಟಿಗೆ ಬಂದರೆ ಒಂದು ಸ್ಟೋರ್ ಆಪ್ಷನ್ ಇದೆ. ಸೊ ಈ ಸ್ಟೋರ್ ಆಪ್ಷನ್ ಮೇಲೆ ನೀವು ಜಸ್ಟ್ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಫೀಚರ್ಡ್ ಕಲೆಕ್ಷನ್ಸ್ ಅಂತ. ಸೊ ಇಲ್ಲಿ ನಾನು ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ನಾನು ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಯೂಸ್ ಮಾಡ್ತೀನಿ ಅನ್ನೋದನ್ನ ಇಲ್ಲಿ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಸೊ ಮೊದಲನೇದಾಗಿ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ನಮಗೆ ಬೇಕಾಗಿರುವುದು ಮುಖ್ಯವಾಗಿ ಒಂದು ಮೈಕು. ಸೊ ಆ ಒಂದು Mic ನಾನು ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ, ಇವಾಗ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಒಂದು Mic ಯೂಸ್ ಮಾಡ್ತಾ ಇದ್ದೀನಲ್ವಾ, ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಡೈರೆಕ್ಟ್ ಇಲ್ಲಿ Mic ಫಾರ್ ಯೂಟ್ಯೂಬರ್ಸ್ ಅಂತ ಇದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಾನು ಮೂರು ಪ್ರಾಡಕ್ಟ್ನ ಆ್ಯಡ್ ಮಾಡಿದ್ದೀನಿ, ಆಯಿತಾ? ಎಸ್ಪೆಷಲಿ ನಾನು ಯಾವುದನ್ನು ಯೂಸ್ ಮಾಡ್ತಾ ಇದ್ದೀನಿ, ಫಸ್ಟು ಸ್ಟಾರ್ಟಿಂಗ್ ಡೇಸಲ್ಲಿ ಯೂಟ್ಯೂಬ್ ಮಾಡಬೇಕಾದ್ರೆ ಯಾವ್ದು ಯೂಸ್ ಮಾಡ್ತಾ ಇದೆ ಅಂತಂದರೆ ಇದಿದೆ ನೋಡಿ, ಬೋಯಾ ಅಂತ ಏಯ್ಟ್ ಎಂಟುನೂರ ಇಪ್ಪತ್ತೈದು ರೂಪಾಯಿದು ಈ ಒಂದು ಮೈಕನ್ನು ಯೂಸ್ ಮಾಡ್ತಾ ಇದ್ದೆ. ಸೊ ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಇವಾಗ ಶುರು ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹತ್ರ ಜಾಸ್ತಿ ದುಡ್ಡನ್ನು ಖರ್ಚು ಮಾಡೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ, ನನ್ನ ಹತ್ರ ಅಮೌಂಟು ಕಮ್ಮಿ ಇದೆ ಅಂತಂದರೆ ಈ ಒಂದು ಮೈಕನ್ನು ತೊಗೊಳ್ಬೋದು. ಯಾವ್ದು ಹೇಳಿ, ಬೋಯಾ ಅಂತ ಇದೆ ನೋಡಿ, ಈ ಒಂದು ಮೈಕನ್ನು ತಗೊಳ್ಳಿ. ಎಂಟುನೂರ ಇಪ್ಪತ್ತೈದು ರೂಪಾಯಿ ಇದೆ. ಸೊ ಅವಾಗವಾಗ ಪ್ರೈಸು ಚೇಂಜ್ ಆಗ್ತಾ ಇರುತ್ತೆ, ಒಂದೊಂದು ಸಲ ಕಮ್ಮಿನೂ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ತಾ ಇರುತ್ತೆ. ಸೊ ನೀವು ಬೇಕಾದ ಟೈಮಲ್ಲಿ ನೀವು ಒಂದು ಸಲ ಚೆಕ್ ಮಾಡಿಕೊಂಡು ನೋಡಿಕೊಂಡು ತಗೊಳ್ಳಿ. ಈ ಒಂದು ಮೈಕು ಆಲ್ರೆಡಿ ನಾನು ಇದರ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ. ಓಕೆ, ಸೊ ಅವಾಗ ಇವಾಗ ನಾನು ಆ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಇವಾಗ ಈ ಕಡೆಯಲ್ಲಿ ಹಾಕ್ತೀನಿ, ಮೇಲ್ಗಡೆ ಬರುತ್ತೆ ನೋಡಿ, ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬೋದು. ಇದರ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ನಾನು ತಗೊಂಡಾಗಲೇ ನಾನು ಓಪನ್ ಮಾಡೆಲ್ಲ ತೋರಿಸಿದ್ದೀನಿ. ಓಕೆ, ಸೊ ಇದು ನಾನು ನಿಮಗೆ ಫಸ್ಟು ಮೈಕು ನಾನು ನಿಮಗೆ ಸಜೆಸ್ಟ್ ಮಾಡೋದು ವೈರ್ಡ್ Mic ಇದು ಎಲ್ಲ ಮೊಬೈಲ್ಗೂ ಕೂಡ ಸಪೋರ್ಟ್ ಆಗುತ್ತೆ. ಓಕೆ, ಸೊ ಇನ್ನು ಈಗ ನಾನು ಅಟ್ ಪ್ರೆಸೆಂಟು ಸ್ವಲ್ಪ ಜಾಸ್ತಿ ಅಮೌಂಟ್ದನ್ನು ನಾನು Mic ಯೂಸ್ ಮಾಡ್ತಾಯಿದ್ದೀನಿ. ಅದೇ ಇವಾಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಶರ್ಟ್ಗೆ, ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಇದು ವೈರ್ಲೆಸ್ Mic ಆಯಿತಾ. ಸೊ ಇದರಲ್ಲಿ ಯಾವುದೇ ಥರ ವೈರ್ ಗೀರ್ ಏನೂ ಇರಲ್ಲ. ಸೊ ಡೈರೆಕ್ಟು ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡೋದು. ಆ ಒಂದು ಮೈಕು ಸೊ ಆ ಒಂದು ಮೈಕನ್ನು ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ, ಅದು ಆ್ಯಕ್ಚುಲಿ ಇಲ್ಲಿ ಅವೈಲೇಬಲ್ ಇಲ್ಲ. ಆ ಒಂದು Mic ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ವೈರ್ಲೆಸ್ Mic ಲಿಂಕು ಅದು ಅರೌಂಡ್ ಒಂದು ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಆ ಒಂದು Mic ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ್ಯಂಡ್ ಅದರ ಅನ್ಬಾಕ್ಸಿಂಗ್ ವೀಡಿಯೋನು ಕೂಡ ಮಾಡಿದ್ದೀನಿ. ಆ ಒಂದು ವೀಡಿಯೋನ ಇವಾಗ ಐ ಕಾರ್ಡಲ್ಲಿ ಹಾಕ್ತೀನಿ, ನೋಡಿಕೊಂಡು ಬೇಕು ಅಂತಂದರೆ ನೀವು ಅದನ್ನು ತಗೊಳ್ಬೋದು. ಓಕೆ, ಸೊ ಇವೆರಡು ಮೈಕನ್ನು ನಾನು ಸಜೆಸ್ಟ್ ಮಾಡ್ತೀನಿ ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಓಕೆ, ಸೊ ಇದು ಬೆಸ್ಟ್ ಮೈಕ್ಸ್ಗಳು, ನೀವು ತಗೊಂಡ್ರೆ ಇದನ್ನೇ ತಗೊಳ್ಳಿ. ಓಕೆ, ಸೊ ಇನ್ನು ನೆಕ್ಸ್ಟು ನಾವು ನೋಡೋಣ, ಬ್ಯಾಕಿಗೆ ಬರ್ತೀನಿ. ನೆಕ್ಸ್ಟು ನಮಗೆ ಬೇಕಾಗಿರೋದು Camera, ಆಯಿತಾ? ಸೊ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ Camera ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಇಲ್ಲಿ Camera ಫಾರ್ ಯೂಟ್ಯೂಬ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಾನು Camera ಆ್ಯಡ್ ಮಾಡಿದ್ದೀನಿ. ಅಟ್ ಪ್ರೆಸೆಂಟ್ ಇವಾಗ ನಾನು ಯೂಟ್ಯೂಬ್ ವೀಡಿಯೋನ ಶೂಟ್ ಮಾಡ್ತಾ ಇರೋದು ಕೆನಾನ್ Camera you ಇಂದ ಶೂಟ್ ಮಾಡ್ತಾ ಇದ್ದೀನಿ. ಆ ಒಂದು ಕೆನಾನ್ Camera ಇದೆ ನೋಡಿ, ಇಲ್ಲಿ Canon E O S two hundred D ಅಂತ ಇದೆ ನೋಡಿ, ಐವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಈ ಒಂದು Camera ನಾನು ಯೂಸ್ ಮಾಡ್ತಾ ಇರೋದು ಅಟ್ ಪ್ರೆಸೆಂಟ್, ಇವಾಗ ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು ನಾನು. ಓಕೆ, ಸೊ ಇದರ ಅನ್ಬಾಕ್ಸಿಂಗ್ ವಿಡಿಯೋನು ಕೂಡ ಮಾಡಿದ್ದೀನಿ. ನಾನು ಯಾಕೆ ಅನ್ಬಾಕ್ಸಿಂಗ್ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ನೀವು ಆ ಒಂದು ಪ್ರಾಡಕ್ಟ್ನ ನಾನು ಲೈವಾಗಿ ಓಪನ್ ಮಾಡೆಲ್ಲ ತೋರಿಸ್ತೀನಿ, ಆವಾಗ ನಿಮಗೆ ಇಷ್ಟ ಆಗ್ಬೋದು, ಆಗ್ದೇ ಇರ್ಬೋದು, ಅದಕ್ಕೋಸ್ಕರ ಅದನ್ನು ನೋಡಿ, ಆಯಿತಾ? ಇವಾಗ ಒಂದು ವಿಡಿಯೋನ ಐ ಕಾರ್ಡಲ್ಲಿ ಹಾಕ್ತೀನಿ. ಸೊ ಈ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು. ಇಷ್ಟ ಆದರೆ ನೀವು ಕೂಡ ತಗೋಬೋದು ಈ ಒಂದು Camera. ನಾನು ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಫೋನನ್ನೇ ಯೂಸ್ ಮಾಡ್ತಾಯಿದ್ದೆ, ಆಯಿತಾ? Camera ಗಿಮ್ರಾ ಏನೂ ತಗೊಂಡಿರಲಿಲ್ಲ. ಸೊ ನಿಮಗೆ ದುಡ್ಡೇನು ಇಲ್ಲ ಅಂತಂದರೆ ಸೊ ನೀವು ಮೊಬೈಲ್ ಫೋನ್ನ ಯೂಸ್ ಮಾಡಿಕೊಂಡು ವೀಡಿಯೋನ ಶೂಟ್ ಮಾಡ್ಕೋಬೋದು, ಆಯಿತಾ? ಸೊ ನೀವೇನಾದ್ರು Camera ತೊಗೋಬೇಕು ಅಂತ ಇದ್ದರೆ ಈ ಒಂದು ಕ್ಯಾಮ್ರಾನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ. ಇನ್ನು ನೆಕ್ಸ್ಟ್ ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದು ನೆಕ್ಸ್ಟ್ ನಮಗೆ ಬೇಕಾಗಿರೋದು ತುಂಬ ಇಂಪಾರ್ಟೆಂಟು ಲೈಟು. ನಾನು ಇವಾಗ ಈ ಒಂದು ವೀಡಿಯೋನ ನೈಟ್ ಟೈಮ್ ಶೂಟ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ ಫುಲ್ ನೈಟ್ ಇದೆ. ಸೊ ಒಂದು ಲೈಟ್ ಯೂಸ್ ಮಾಡ್ತಾ ಇದ್ದೀನಿ ನಾನು, ಆಯಿತಾ? ಆ ಒಂದು ಲೈಟ್ ಸೆಟಪ್, ಇಲ್ಲಿ ಲೈಟ್ ಸೆಟಪ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಬರುತ್ತೆ. ನಾನು ಆ್ಯಡ್ ಮಾಡಿದ್ದೀನಿ ಯಾವ ಲೈಟನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ. ಇಲ್ಲಿದೆ ನೋಡಿ, ಡಿಜಿಟೆಕ್ ಡಿ ಆರ್ ಎಲ್ ಅಂತ ಅಂದ್ಬಿಟ್ಟು ಮೂರು ಸಾವಿರದ ಆರುನೂರ ತೊಂಬತ್ತೆಂಟು ರೂಪಾಯಿದು ಈ ಒಂದು ಲೈಟನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಲೈಟನ್ನು ನೀವು ತಗೊಂಡ್ರೆ ಲೈಟು ಮತ್ತು ಸ್ಟ್ಯಾಂಡು ಎರಡೂ ಕೂಡ ಜೊತೆಗೆ ಬಂದ್ಬಿಡುತ್ತೆ. ಸೊ ನೀವು ಆರಾಮಾಗಿ ವೀಡಿಯೋನ ಶೂಟ್ ಮಾಡ್ಬೋದು, ಆಯಿತಾ? ಈ ಒಂದು <coughs> ಲೈಟನ್ನು ತಗೊಂಡಿದ್ದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ, ಆಯಿತಾ? ಆ ಒಂದು ವಿಡಿಯೋ ಇವಾಗ ಈ ಕಾರ್ಡಲ್ಲಿ ಬರುತ್ತೆ, ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು. ಓಕೆ, ಸೊ ಇದು ಕೂಡ ಒಂದು ಬೆಸ್ಟ್ ಒಂದು ರಿಂಗ್ ಲೈಟು. ನೀವು ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ, ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸು ಗೀಲ್ಸು ಅವು ಅವೆಲ್ಲ ಮಾಡೋದಕ್ಕೂ ಕೂಡ ತುಂಬ ಎಲ್ಪ್ ಆಗುತ್ತೆ. ಓಕೆ, ಸೊ ಇದು ಲೈಟ್ ಸೆಟಪ್ದು. ಇನ್ನು ಬ್ಯಾಕಿಗೆ ಬಂದರೆ ನೆಕ್ಸ್ಟ್ ಬೇಕಾಗಿರೋದು ನಮಗೆ ಸ್ಟ್ಯಾಂಡು. ನೀವೇನಾದರೂ Camera ಗಿಮ್ರಾ ಏನಾದ್ರು ತಗೊಳ್ತೀನಿ ಅಂತಂದರೆ ಸ್ಟ್ಯಾಂಡ್ ಬೇಕಾಗುತ್ತೆ. ಇಲ್ಲಿ ಸ್ಟ್ಯಾಂಡ್ ಫಾರ್ ಯೂಟ್ಯೂಬ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಬರೀ Camera ಅಂತಲ್ಲ, ನೀವು ಮೊಬೈಲ್ನ ನೀವು ಹಾಕೋದಕ್ಕೂ ಕೂಡ ಒಂದು ಸ್ಟ್ಯಾಂಡ್ ಬೇಕಾಗುತ್ತೆ. ಅದಕ್ಕೆ ಸ್ಟ್ಯಾಂಡು ನಾನು ನಿಮಗೆ ಬೆಸ್ಟ್ ಸಜೆಸ್ಟ್ ಮಾಡೋದು ಡಿಜಿಟೆಕ್ ಅಂತ ಇದೆ ನೋಡಿ, ಸಾವಿರದ ನೂರ ನಲ್ವತ್ತೊಂಬತ್ತು ರೂಪಾಯಿದು. ಸೊ ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಸ್ಟಾರ್ಟಿಂಗ್ ಡೇಸಲ್ಲಿ ಇದನ್ನು ಯೂಸ್ ಮಾಡ್ತಾ ಇದ್ದೆ. ಅಟ್ ಪ್ರೆಸೆಂಟ್ ಇದರ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋ ಇವಾಗ ಈ ಕಾರ್ಡಲ್ಲಿ ಹಾಕ್ತೀನಿ, ನೋಡ್ಕೋಬೋದು. ಈಗ ಅಟ್ ಪ್ರೆಸೆಂಟ್ ನಾನು ಯೂಸ್ ಮಾಡ್ತಾ ಇರೋದು ಇದು ಬೆನ್ರೋ ಟಿ ಅಂತ ಇದೆ ನೋಡಿ, ಎರಡು ಎರಡು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿದು. ಇದನ್ನು ಅಟ್ ಪ್ರೆಸೆಂಟ್ ನಾನು ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ, ನನ್ನ ಕ್ಯಾಮ್ರಾನ ಅಟ್ಯಾಚ್ ಮಾಡೋದಕ್ಕೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಈ ಬೆನ್ರೋದು ಕೂಡ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋನು ಕೂಡ ಸಿಕ್ಕಿದ್ರೆ ಇವಾಗ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು, ಆಯಿತಾ? ಸೊ ಈ ಥರ ನಾನು ಯೂಟ್ಯೂಬ್ ಸೆಟಪ್ನ ನಾನು ಮಾಡಿಕೊಂಡು ಸದ್ಯ ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ದೀನಿ. ಅಟ್ ಪ್ರೆಸೆಂಟ್ ಇವಾಗ ನಾನು ಏನು ಬ್ಯಾಕ್ಗ್ರೌಂಡೆಲ್ಲ ಏನು ಇದು ಮಾಡ್ಕೊಂಡಿಲ್ಲ, ಸೆಟಪ್ ಏನು ಮಾಡಿಲ್ಲ. ಸೊ ಅದ್ರ ಬಗ್ಗೆ ಸೊ ಮುಂದಿನ ದಿನಗಳಲ್ಲಿ ಸೆಟಪ್ ಮಾಡಿದ್ಮೇಲೆ ನಾನು ನಿಮಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಓಕೆ, ಅಂದರೆ ಒಂದು ಗ ಬ್ಲ್ಯಾಕ್ ಸ್ಕ್ರೀನ್ ಹಾಕಿದ್ದೀನಿ, ಅದು ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಸೊ ಅದನ್ನು ಕೂಡ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಓಕೆ, ಸೊ ಅದರ ಇನ್ನೊಂದು ದಿನ ಅದನ್ನ ನಾನು ಹೇಳ್ತೀನಿ ಅದು ಸ್ಕ್ರೀನ್ ಬಗ್ಗೆ ಎಲ್ಲ. ಸೊ ಇದಿಷ್ಟು ಪ್ರಾಡಕ್ಟ್ಸ್ಗಳು ನೀವು ನನ್ನ ಚಾನಲ್ ಸ್ಟೋರ್ ಒಳಗಡೆ ನಿಮಗೆ ಸಿಗುತ್ತೆ. ಸೊ ನೀವು ಬೇಕು ಅಂತಂದ್ರೆ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಒಳ್ಳೊಳ್ಳೆ ಪ್ರೈಸಲ್ಲಿ ಅವಾಗವಾಗ ಬರ್ತಾ ಇರುತ್ತೆ. ಸೊ ನೋಡಿ ಚೆಕ್ಔಟ್ ಮಾಡಿಕೊಂಡು ತಗೊಳ್ಳಿ. ಓಕೆ, ಸೊ ಇಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಸೊ ನೀವು ಆದಷ್ಟು ಸ್ಟಾರ್ಟಿಂಗ್ ಡೇಸಲ್ಲಿ ಮೊಬೈಲಲ್ಲಿ Mic ಇರುತ್ತಲ್ಲ ಅದನ್ನೇ ಯೂಸ್ ಮಾಡಿಕೊಂಡು, ಮೊಬೈಲ್ ಫೋನನ್ನೇ ಯೂಸ್ ಮಾಡಿಕೊಂಡು, ಆಮೇಲೆ ಲೈಟು ಮಾಮೂಲಿ ಮನೆ ಲೈಟನ್ನು ಯೂಸ್ ಮಾಡಿಕೊಂಡು, ಜೊತೆಗೆ ನಿಮಗೆ ಕ್ಯಾಮ್ರಾನ ಹಿಂಗೆ ಇಟ್ಕೊಳ್ಳೋದಕ್ಕೆ ಸೊ ಎಲ್ಲ ಒಂದು ಗೋಡೆ ಕಿಟಕಿ ಹತ್ರ ಹಿಂಗೆ ಇಟ್ಟುಕೊಂಡು ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಆಯಿತಾ. ನಿಮಗೆ ಸ್ವಲ್ಪ ದುಡ್ಡಿದೆ ಅಂತಂದರೆ ಮಾತ್ರ ನೀವು ಇವಾಗ ನಾನು ಹೇಳಿರೋ ಪ್ರಾಡಕ್ಟ್ಸ್ನ ನೀವು ತಗೊಳ್ಳಿ, ಇಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ತಗೊಳ್ಬೇಡಿ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಓಕೆ, ಯಾಕೆಂದರೆ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಏನು ತಗೊಂಡಿರಲಿಲ್ಲ. ನನಗೆ ಯೂಟ್ಯೂಬಿಂದ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಪ್ರತಿಯೊಂದು ಕೂಡ ಒಂದೊಂದಾಗಿ ತಗೊಳ್ತಾ ಬಂದೆ. ಓಕೆ, ಇದೊಂದು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ತುಂಬ ಜನ ದುಡ್ಡನ್ನು ಇನ್ವೆಸ್ಟ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲ್ಲು ಏನಾಗುತ್ತೆ ಏನು ಅಂತ ಗೊತ್ತಿರಲ್ಲ, ಸೊ ಇನ್ವೆಸ್ಟ್ ಮಾಡಿಬಿಡ್ತಾರೆ. ಸೊ ಹಂಗಾಗೋದು ಬೇಡ, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಗೈಸ್. ವೀಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.